Extraordinary movie, feel good movie. From first second ಇಂದ ಕೊನೆವರೆಗೂ ಎಂಗೇಜ್ ಮಾಡಿಸ್ಕೊಳ್ಳುತ್ತೆ. All together new concept, new story. ಯಾರಾದ್ರೂ ಥಿಯೇಟರ್ಗೆ ಬಂದು ನೋಡಿದ್ರೆ ವರ್ತ್, ಪೈಸಾ ವಸೂಲ್. ಸಖತ್ತಾಗಿದೆ. I felt very happy. I got so much emotionally connected with the animal and human bondings. Very good movie. Very very happy. Okay, happy for this. Thanks for Raghu Hasan sir for doing a lovely movie. Okay, thank you.
ನಮ್ಮ ಈ ಜೀವನದಲ್ಲಿ ನಾವು ಏನ್ ಮಿಸ್ ಮಾಡ್ಕೊಳ್ತೀವಿ ಅಂದ್ರೆ ಮಾನವೀಯ ಮೌಲ್ಯನ ಮಿಸ್ ಮಾಡ್ಕೊಳ್ತೀವಿ. ನಮ್ ಸುತ್ತಮುತ್ತ ಇರೋಂಥ ಅಟ್ಯಾಚ್ಮೆಂಟ್, ಸೊ ಪ್ರತಿಯೊಬ್ಬರಲ್ಲಿ ಯಾವ ತರ ಮೌಲ್ಯ ಇದೆ ಅನ್ನೋದನ್ನ ಎತ್ತಿ ತೋರಿಸುತ್ತೆ. ಈ ಸಂಬಂಧದಲ್ಲಿ, ಈ ಪ್ರಾಣಿಗಳ ಮಧ್ಯೆ, ನಮ್ಮ ಮಧ್ಯೆ ನಾವ್ ಯಾವ ತರ ಬೆಳೆಸ್ಕೊಂಡು ಹೋಗ್ಬೇಕು, ಪ್ರತಿಯೊಂದು ವಿಷಯನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಸೊ ದಯವಿಟ್ಟು ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಸೊ ನಾನು ಎರಡನೇ ಸತಿ ನೋಡ್ತಾ ಇರೋದು. ಪ್ರೀಮಿಯರ್ ಶೋನು ಕೂಡ ನೋಡಿದೆ. ಸೊ ಎರಡನೇ ಸತಿನೂ ಕೂಡ ಅಷ್ಟು ಅಳು ಬಂದ್ಬಿಡತ್ತೆ ನೋಡ್ಬೇಕಾದ್ರೆ. ಸೊ ದಯವಿಟ್ಟು ನೋಡಿ, ತುಂಬಾ ಚೆನ್ನಾಗಿದೆ, ಬೆಳೆಸಿ, ಹಾರೈಸಿ.
ಎಮೋಷನಲ್ ಆಗಿತ್ತು. ರಾಕೇಶ್ ಅವ್ರ ಆಕ್ಟಿಂಗ್ ಸಖತ್ತಾಗಿದೆ. ಪಾಪು ಮಗುನು ಚೆನ್ನಾಗಿ ಮಾಡಿದ್ದಾನೆ. ತುಂಬಾ ಎಮೋಷನಲ್ ಆಗಿ ಫ್ಯಾಮಿಲಿ ನೋಡ್ಬೋದು, ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಬ್ರೋ. ಎಲ್ಲ ಬಂದು ಥಿಯೇಟರ್ ನೋಡಿ. ಎಲ್ಲ ಪ್ರತಿಯೊಬ್ಬರು ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ. ಡೈರೆಕ್ಷನ್ ತುಂಬಾ ಚೆನ್ನಾಗಿದೆ. ಪಾರ್ಟ್ 1ಗೆ ಪಾರ್ಟ್ 2 ಕನೆಕ್ಟಿವಿಟಿ ಎಲ್ಲ ತುಂಬಾ ಚೆನ್ನಾಗಿದೆ. ಎಲ್ಲ ಬಂದು ಥಿಯೇಟರ್ ನೋಡಿ. Thank you.
ಹೇಳಿ. ಸರಿಲ್ಲ sir.
Okay. The movie was very good. Anybody who has pets, I think so, they can correlate with the movie. Please come and watch with the entire family.